ಸರ್, ಫೆಬ್ರವರಿ 28ರವರೆಗೆ ಟೈಮ್ ಕೊಟ್ಟಿದ್ದಾರೆ. ಸೊ ಅಲ್ಲಿವರೆಗೆ ನೀವು ಇದು ಬದಲಾವಣೆ ಆಗ್ಲಿಲ್ಲ ಅಂದ್ರೆ ಏನೆಲ್ಲ ಹೋರಾಟ ಮಾಡ್ತೀರಾ ಸರ್?
ಈಗ 28ರವರೆಗೂ ಬದಲಾವಣೆ, 28ರವರೆಗೂ ಗಡುವು ಕೊನೆಗೆ ಅಂತಿಮ. ಅಂದ್ರೆ ಯಾವುದೇ ಒಬ್ಬ ಮನುಷ್ಯನಿಗೆ ಕೊಡಬೇಕಲ್ಲ, 1 2 3 ಸಾರಿ ಬೇಕಾದಷ್ಟು ಕೊಟ್ಟಿದ್ದೀವಿ. ಇದು ಅಂತ ಹೇಳಿದ್ರೆ ಅವರು ನುಡಿದಂತ ನಡೆದು ಅಂತ ಹೇಳ್ತಾರೆ, ನಡೆದಂಗೆ ಕಾಣಿಸ್ತಾ ಇಲ್ಲ, ಇದು ನಡೀತಾರೆ ಅಂತ ನಂಬಿಕೆ ಇಲ್ಲ. ಹಾಗಾಗಿ ಅವತ್ತು ಅವರ ಸರ್ಕಾರವನ್ನು ಉರುಳಿಸ್ತಕ್ಕಂಥದ್ದು, ಪಾರ್ಲಿಮೆಂಟ್ನಲ್ಲಿ ಉತ್ತರ ಕೊಡ್ತಕ್ಕಂಥದ್ದು, ಜಿಲ್ಲಾ ಪಂಚಾಯತ್, ತಾಲೂಕು ಎಲ್ಲದರಲ್ಲೂ ಕೂಡ ಅವರು ಬೇಡ ಅಂತ ತಿರಸ್ಕಾರ ಮಾಡೋ ಮಟ್ಟಿಗೆ ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತೀವಿ.
ಸರ್, ಸದ್ಯಕ್ಕೆ ಕರವೇ ಕಾರ್ಯಕರ್ತರನ್ನ ಅವರು ಬಿಡುಗಡೆ ಮಾಡ್ಲಿಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ರೀತಿಯಾಗಿರುತ್ತೆ ಸರ್?
ಎಲ್ಲ ಸಂಘಟನೆಗಳು, ಎಲ್ಲ ಹೋರಾಟಗಾರರು ಎಲ್ಲರದು ಚಿಂತನೆ ಇರೋದ್ರಿಂದ, ಉದ್ದೇಶ ಒಂದೇ ಇರೋದ್ರಿಂದ ಬಿಡುಗಡೆ ಮಾಡಕ್ಕೆ ಒತ್ತಾಯ ಮಾಡ್ತೀವಿ. ಮಾಡದೇ ಇದ್ದಾಗ ಯಾವ ರೀತಿಯಲ್ಲಿ ನಾವು ಸಂಘಟಿತರಾಗಿ ರಾಜ್ಯಾದ್ಯಂತ ಮಾಡಬೇಕು ಯೋಚನೆ ಮಾಡ್ತೀವಿ.
ರಾಜ್ಯದ ಕನ್ನಡ ಪರ ಸಂಘಟನೆಗಳಿಗೆ MB Patil ಅವರು ಹೇಳಿಕೆ ನೀಡಿದ್ದಾರೆ.
MB Patil ಅವರು ಶ್ರೀಮಂತರು, ದೊಡ್ಡ ಕಾರ್ಖಾನೆ ಮಾಲೀಕರು ಎಲ್ಲ ಆಗಿದ್ದಾರೆ. ಅವರ ಉದ್ದೇಶ ಏನಂದ್ರೆ ನಾಡು ಹೋದ್ರೂ ಚಿಂತೆ ಇಲ್ಲ, ನಾಡಿನ ಜನ ಹಾಳಾದ್ರೂ ಚಿಂತೆ ಇಲ್ಲ, ಭಾಷೆ ಹಾಳಾದ್ರೂ ಚಿಂತೆ ಇಲ್ಲ. ಅವರಿಗೆ ದೊಡ್ಡ ದೊಡ್ಡ ಕಂಪನಿಗಳು ಬಂದು ಅವರಿಗೆ ಕೊಡ್ತಕ್ಕಂಥ 40% ಕಮಿಷನ್ ಮತ್ತು ಇವರು ಆಸ್ತಿ ಮಾಡ್ಕೊಳ್ಳೋಕೆ ಅವ್ರು ಬೇಕು, ನಾವು ಬೇಡ ಅನ್ನೋ ತೀರ್ಮಾನಕ್ಕೆ ಬಂದವರೇ. ನಾವು ತೀರ್ಮಾನ ಮಾಡ್ತಾವೆ, ಅವ್ಯಾವು ಬರದೇ ಇದ್ರೂ ಕೂಡ ನಮಗೆ ತೊಂದರೆ ಇಲ್ಲ, ನಾವು ಬದುಕ್ತೀವಿ. ಈ MB Patil ನಂತ ಮಂತ್ರಿಗಳು ನಮಗೆ ಬೇಡ ಅಂತಕ್ಕಂಥ ಹೋರಾಟವನ್ನು ನಾವು ಮಾಡಬೇಕಾಗುತ್ತೆ.
ಸರ್, ಕನ್ನಡಕ್ಕಿಂತ MB Patil ಅವರಿಗೆ ಬಂಡವಾಳಶಾಹಿಯವರೇ ಹೆಚ್ಚಾದ್ರೆ.
ನಾನು ಹೇಳ್ತಿದ್ದೀನಲ್ಲ, 40% 50% ಕಮಿಷನ್ ಯಾರು ಕೊಡ್ತಾರೆ? ಕನ್ನಡಿಗರು ಕೊಡಕ್ಕಾಗಲ್ಲ. ಕನ್ನಡಿಗರು ಪ್ರೀತಿ ಕೊಡ್ತೀವಿ, ಗೌರವ ಕೊಡ್ತೀವಿ, ಬದ್ಧತೆ ತೋರಿಸ್ತೀವಿ. ಅವ್ರಿಗೆ ಅವರೆಲ್ಲ ಕಿಕ್ ಬ್ಯಾಕ್ ಕೊಡ್ತಾರಲ್ಲ ಆ ದುಡ್ಡು ಅವ್ರ ಅನುಕೂಲಕ್ಕೋಸ್ಕರ, ಅದಕ್ಕೋಸ್ಕರ ನಾವು ಇದನ್ನ ಮಾಡ್ತಿದ್ದೀವಿ ಅಂತ ಅವ್ರು ಹೇಳ್ತಕ್ಕಂಥದ್ದು ನಾಚಿಕೆಗೇಡಿತನ, ದೇಶದ್ರೋಹಿ, ರಾಜ್ಯದ್ರೋಹಿ, ನಾಡದ್ರೋಹಿ ಅವರು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.